ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ನಾನು ಈ ವಿಡಿಯೋನ ಯಾಕೆ ಮಾಡತ್ತೀನಿ ಅಂದ್ರೆ, ಹಾಸ್ಟೆಲ್ಗೆ ಹೊಂದ್ಕೊಳ್ಳೋದೇ ಇರೋದೇ ಇರುವ ಮಕ್ಕಳು ಅಂತಂದ್ರೆ ಹೆಂಗಂದ್ರೆ, ಹೋದ ವರ್ಷ ನನ್ನ ಹತ್ರ ಮೊರಾರ್ಜಿಗೆ ಕೋಚಿಂಗ್ ಬಂದ ಹುಡುಗಿ ಒಂದು ವರ್ಷ ಕೋಚಿಂಗ್ ಬಂದಾಳ. ಎಲ್ಲ ಸೆಲೆಕ್ಟ್ ಆದಮೇಲೆ ಲಿಸ್ಟ್ ಬಂದ ಮೇಲೆ ಅವಳಿಗೆ ಎರಡು ದಿನ ಕಂಟಿನ್ಯೂ ಜ್ವರ ಬಂತು. ಯಾಕಂತ ಕೇಳಿದರೆ ಅವಳು ಏನು ಹೇಳಿದ್ಲು, ನಂಗೆ ಹಾಸ್ಟೆಲ್ಗೆ ಹೋಗೋದು ಇಷ್ಟ ಇಲ್ಲ ಅಂತ. ಯಾಕಂದ್ರೆ ಅವ್ರು ಎರಡು ಮಕ್ಳು ಇದಾವಂತೇಳಿ ಅವ್ರ ಅಪ್ಪ ಅಮ್ಮ ಒಂದು ಹಾಸ್ಟೆಲ್ಗೆ ಹೋದ್ರೆ ಅವ್ರಿಗೆ ಓದ್ಸೋಕೆ ಅನುಕೂಲ ಆಗುತ್ತೆ ಅನ್ನೋಕ್ಕೋಸ್ಕರ ಅವ್ರು ಏನು ಮಾಡಿದರು, ಒಬ್ಬಳನ್ನ ಹಾಸ್ಟೆಲಿಗೆ ಕಳ್ಸಿದ್ರಾಯ್ತು ಅಂತ. ಅವಳು ಮಾರ್ಕ್ಸು ಚೆನ್ನಾಗಿ ತೆಗ್ದಿದ್ಲು, ಹೋಗ್ಬೇಕನ್ನೋ ನಿರ್ಧಾರನೂ ಇತ್ತು. ಅದ್ರ ಲಿಸ್ಟ್ ಬಂದ ಮೇಲೆ ಅವಳು ಏನು ಮಾಡಿಬಿಟ್ಲು, ಆಪೋಸಿಟ್ ನಾನು ಹೋಗಂಗಿಲ್ಲ ಅಂತೇಳಿ ಜ್ವರ ಬರೆಸ್ಕೊಂಡು ಹೋಗಲೇ ಇಲ್ಲ ಹುಡುಗಿ. ಅದಕ್ಕೆ ಹಾಸ್ಟೆಲ್ಲಿಗೆ ಮೊದಲು ಸೇರಿಸ್ಬೇಕು ಅಂದ್ರೆ ನೀವೇನು ಮಾಡಬೇಕು, ಮಕ್ಕಳಿಗೆ ಮಾನಸಿಕವಾಗಿ ಅವರು ಅಲ್ಲಿಗೆ ಹೋಗಕ್ಕೆ ಸದೃಢ ಅದಾರ ಇಲ್ಲ ಅನ್ನೋದು ಮೊದಲು ತಿಳ್ಕೊಳ್ರಿ. ಆಮೇಲೆ ನೀವು ಹಾಸ್ಟೆಲಿಗೆ ಕಳಿಸೋ ವ್ಯವಸ್ಥೆನ ಮಾಡಿಕೊಡ್ರಿ. ಯಾಕಂದ್ರೆ ಎಲ್ಲ ಮಕ್ಕಳಿಗೂ ಹಾಸ್ಟೆಲು ಅಡ್ಜಸ್ಟ್ ಆಗುತ್ತಾ ಅನ್ನೋಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮತ್ತು ಅಲ್ಲಿಗೆ ಹಾಸ್ಟೆಲ್ಗೆ ಹೋದ್ಮೇಲೆ ಅವ್ರು ಮಾನಸಿಕವಾಗಿ ಕುಗ್ಗಬಾರ್ದು, ನನಗೆ ಯಾರೂ ಇಲ್ಲ, ನನಗೆ ಜಾಸ್ತಿ ವರ್ಕ್ ಲೋಡ್ ಆಯಿತು, ಅಪ್ಪ ಅಮ್ಮ ಇಲ್ಲ ನನ್ನ ಹತ್ತಿರ ಅಂಥೇಳಿ. ಯಾಕಂದ್ರೆ ಮತ್ತು ಮಾನಸಿಕವಾಗಿ ಅವರು ಯೋಚನೆ ಮಾಡಾತ್ರು ಅಂದ್ರೆ ಆಮೇಲೆ ಏನಾಗುತ್ತೆ, ಅವ್ರ ಹೆಲ್ತ್ಗೆ ಪ್ರಾಬ್ಲಮ್ ಆದಂಗೆ ಆಗುತ್ತೆ. ಇನ್ನೊಂದು ಯಾಕಂದ್ರೆ ಎಲ್ಲ ಮಕ್ಕಳು ಏನು ಮಾಡ್ತಾವೆ, ತಂದೆ ತಾಯಿ ಸಂಬಂಧಿಕರು ಬಂಧು ಬಳಗ ಆಟದ ಪಾಠದ ಜೊತೆ ಮಾಡ್ತಿರ್ತಾರೆ. ಸ್ವಲ್ಪ ಅಲ್ಲಿದು ಅವ್ರಿಗೆ ಏನಾಗ್ಬಿಡ್ತೈತಿ, ಒಂಥರ ಜೈಲು ಅನ್ನಂಗೆ ಅನ್ಸಿರ್ಬಾರ್ದು ಅವ್ರಿಗೆ. ಯಾಕಂದ್ರೆ ನಾನು ಅಲ್ಲೇ ಇರಬೇಕು, ನಾನು ಒಬ್ಬಳೇ ಇರಬೇಕು. ಯಾಕಂದ್ರೆ ಎಲ್ಲನೂ ಅವ್ರಿಗೆ ಏನಾಗ್ಬಿಡ್ತಾರೆ, ಟೀಚರ್ಸೇ ಆಗ್ತಾರೆ, ಮಕ್ ಅಲ್ಲಿರೋ ಮಕ್ಕಳೇ ಅವರಿಗೆ ಎಲ್ಲ ಬಂದು ಸಂಬಂಧಿಕರು ಆಗ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ನನಗೆ ಯಾರೂ ಇಲ್ಲ ಅನ್ನೋ ಮನೋಭಾವನೆ ಏನಾಗುತ್ತೆ ಬಂದಂಗೆ ಆಗ್ತೈತಿ. ಮತ್ತು ಇನ್ನೊಂದು ಏನಾಗುತ್ತೆ, ಮನ್ಯಾಗಿದ್ದು ಅಂದ್ರೆ ಮಕ್ಕಳು ಅವ್ರಿಗೆ ಎಷ್ಟು ಬೇಕು ಅಷ್ಟೇ ಡಿಸಿಪ್ಲಿನ್ ಒಳಗೆ ಇರ್ತಾರೆ ಅವರು. ಹಾಸ್ಟೆಲ್ನಾಗಿರೋ ಮಕ್ಳಿಗೆ ಏನಾಗ್ಬಿಡ್ತೈತಿ, ವಿಪರೀತ ಡಿಸಿಪ್ಲಿನ್ ಅನ್ನಂಗೆ ಆಗತ್ತೆ. ಮತ್ತು ಮನ್ಯಾಗ ಅದಾರ ಅನ್ನೋದಕ್ಕೋಸ್ಕರ ನಾವೇನು ಮಾಡಿಬಿಡ್ತೀವಿ, ಯಾವುದೇ ಕೆಲ್ಸಕ್ಕೆ ಹಚ್ಚಂಗಿಲ್ಲ. ಹಾಸ್ಟೆಲ್ನಾಗ ತಮ್ಮ ಬಟ್ಟೆ ತಾವೇ ತೊಳಿಬೇಕು, ತಮ್ಮ ತಲೆ ತಾವೇ ಬಾಚ್ಕೋಬೇಕು ಅಂದಾಗ ಸ್ವಲ್ಪ ಮಕ್ಕಳಿಗೆ ತೊಂದರೆ ಆದಂಗೆ ಆಗತ್ತೆ. ಆಮೇಲೆ ನಾವೇನು ಮಾಡ್ತೀವಿ, ಮೊಬೈಲು ಟಿ ವಿ ನೋಡ್ತಾರೆ ಅನ್ನೋದಕ್ಕೆ ಹಾಸ್ಟೆಲಿಗೆ ಹಾಕ್ತೀವಿ. ಆಮೇಲೆ ಏನು ಮಾಡ್ತೀವಿ, ವಾರಕ್ಕೆ ರಜಕ್ಕಂತ ಕರ್ಕೊಂಬರ್ತೀವಿ. ಅಲ್ಲಿ ಹದಿನೈದು ದಿನ ನೋಡದೇ ಇರೋದನ್ನ ಇಲ್ಲಿ ಎರಡು ದಿನ ಹಾಸ್ಟೆಲಿಂದ ಬಂದಾರ ಅಂಥೇಳಿ ನಾವೇ ಜಾಸ್ತಿ ಟಿ ವಿ ಫೋನು ಕೊಡ್ತೀವಿ. ಅವಾಗ ಅದು ಮಕ್ಳಿಗೆ ಏನಾಗುತ್ತೆ, ವಾಪಸ್ ಹಾಸ್ಟೆಲಿಗೆ ಹೋದ್ಮೇಲೆ ಮನ್ಯಾಗಿದ್ರೆ ನಾನು ಆರಾಮ್ಸೆ ಟಿ ವಿ ಫೋನು ನೋಡ್ಬೋದು, ಹಾಸ್ಟೆಲ್ಗೆ ಯಾಕೆ ಬಂದೀನಿ ಅನ್ನಂಗೆ ಅವ್ರಿಗೆ ಮತ್ತು ಅದು ಭಾವನೆ ಬರುತ್ತೆ. ಮತ್ತು ಇನ್ನೊಂದು ಏನಾಗುತ್ತೆ, ವಿಪರೀತ ಸಿಟ್ಟು ಅನ್ನಂಗೆ ಆಗ್ಬಿಡ್ತೈತೆ ಅವ್ರಿಗೆ ಪೇರೆಂಟ್ಸ್ ಮೇಲೆ. ಯಾಕಂದ್ರೆ ನಾನು ಆರಾಮ ಮನ್ಯಾಗ ಇರ್ತಿದ್ದೆ, ನನ್ನ ತಂದು ಇಲ್ಲಿ ಹಚ್ಚಿದ್ರು. ಯಾಕಂದ್ರೆ ಜೊತೆಗಿರೋ ತಮ್ಮ ತಂಗಿ ಮನ್ಯಾಗ ಆರಾಮ್ಸೆ ಇರ್ತಾರೆ, ನಮ್ಮನ್ನು ಒಯ್ದು ಅಲ್ಲಿ ಇಟ್ಟಾರ ಅನ್ನಂಗೆ ಅವರಿಗೆ ವಿಪರೀತ ಸಿಟ್ಟು ಅನ್ನೋದು ಜಾಸ್ತಿ ಆದಂಗೆ ಆಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಹಾಸ್ಟೆಲ್ನಾಗ ಇದ್ರೆ ಮಕ್ಳಿಗೆ ಏನಾಗ್ಬಿಡ್ತೈತಿ, ಅಟ್ಯಾಚ್ಮೆಂಟ್ ಸ್ವಲ್ಪ ಕಡಿಮೆ ಆಗ್ಬಿಡ್ತೈತೆ ಅವ್ರಿಗೆ. ಯಾರ ಜೊತೆನೂ ಅಟ್ಯಾಚ್ಮೆಂಟ್ ಅನ್ನಂಗೆ ಬರುವುದಿಲ್ಲ. ಯಾಕಂದ್ರೆ ಅಲ್ಲಿರೋರೇ ನನಗೆ ಅಷ್ಟೇ, ಈಗ ಅವ್ರ ಫ್ರೆಂಡ್ಸ್ ಇರ್ತಾರೆ, ಅವ್ರ ಜೊತೆ ಅಷ್ಟೇ ಆಡಬೇಕು. ಯಾಕಂದರೆ ರಜಕ್ಕೆ ಬಂದಾಗ ಅದು ಬೇರೆ ಮಕ್ಳ ಜೊತೆ ಬೆರೆತು ಅವ್ರು ಏನು ಮಾಡ್ತಾರೆ, ಆಟ ಅದು ಆಡೋಕೆ ಇಷ್ಟಪಡೋಂಗಿಲ್ಲ. ಮತ್ತು ತಿಂಡಿ ತಿನಿಸೂ ಅಷ್ಟೇ, ಅಲ್ಲಿ ಹಾಸ್ಟೆಲ್ನಾಗ ನಿಯಮಿತವಾಗಿ ಅವರು ತಿಂಡಿ ತಿನಿಸನ್ನು ತಿಂದಿರ್ತಾರೆ. ಇಲ್ಲಿ ನಾವು ಮನೆಗೆ ರಜಕ್ಕೆ ಬಂದಾಗ ಏನು ಮಾಡ್ತೀವಿ, ಏ ರಜದಿಂದ ಬಂದಾರ ಅನ್ನೋದಕ್ಕೋಸ್ಕರ ವಿಧ ವಿಧವಾದ ಅಡ್ಗೆ ಮಾಡಿ ಹಾಕ್ತೀವಿ. ಆವಾಗ ಅವ್ರಿಗೆ ಏನಾಗ್ಬಿಡ್ತೈತಿ, ಏನು ಹಾಸ್ಟೆಲ್ಗಿಂತ ಮನ್ಯಾಗಿರೋದು ಉತ್ತಮ ಅನ್ನಂಗೆ ಅನ್ನಿಸ್ತೈತಿ. ಹಾಸ್ಟೆಲ್ಲಿಗೆ ಇದ್ದರೂ ಅಷ್ಟೇ, ಮನೇಲಿದ್ದರೂ ಅಷ್ಟೇ, ಓದೋ ಮಕ್ಕಳು ಹೆಂಗಾದರೂ ಓದ್ತಾರೆ. ಅವ್ರಿನ್ನ ಇಷ್ಟಗಳನ್ನು ಕೇಳಿ ನೀವು ಹಾಸ್ಟೆಲಿಗೆ ಕಳ್ಸೋಕೆ ಯೋಚನೆ ಮಾಡಿರಿ. ಯಾಕಂದ್ರೆ ನಮ್ಮ ತಂದೆ ತಾಯಿ ಒತ್ತಾಯಕ್ಕೋಸ್ಕರ ಮಕ್ಕಳು ಹಾಸ್ಟೆಲ್ ಸೇರೋದು ಬೇಡ. ಯಾಕೆ ಇರೋದೇ ಒಂದು ಎರಡು ಮಕ್ಳು ಇರ್ತಾವೆ, ಎಲ್ಲಿ ಓದೋ ಮಕ್ಕಳು ಎಲ್ಲಾದರೂ ಓದ್ತಾರೆ. ಯಾಕಂದ್ರೆ ಸುಮ್ಮನೆ ಮಾನಸಿಕವಾಗಿ ನಾವು ತೊಂದರೆ ಕೊಟ್ಟಂಗೆ ಆಗಿರಬಾರ್ದು. ಯಾಕಂದರೆ ಎಲ್ಲರೂ ಯೋಚನೆ ಮಾಡಿ ಮಕ್ಳಿಗೆ ಕೇಳಿ ನೀವು ಹಾಸ್ಟೆಲ್ಗೆ ಹೋಗ್ತೀರಾ ಅಂತ ಕೇಳಿದ ಮೇಲೆ ನಿರ್ಧಾರ ತೊಗೊಂಡು ಹಾಸ್ಟೆಲಿಗೆ ಕಳಿಸ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಯಾಕಂದ್ರೆ ನಮಗೂ ವಿಡಿಯೋ ಮಾಡೋಕೆ ಒಂದು ಮೋಟಿವೇಶನ್ ಅಂತ ಸಿಕ್ಕಂಗಾಗುತ್ತೆ.